ಈ ಸಮಾಜ ಹೇಗಿರ್ತದೆ, ನಾವೆಲ್ಲ ಹೇಗಿರ್ಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ತಕ್ಕಂಥ, ತಮ್ಮ ಸ್ವಂತ ವಿಚಾರಕ್ಕೋಸ್ಕರವಾಗಿ ಅಲ್ಲ, ತಮ್ಮ ಸ್ವಂತ ವಿಚಾರಕ್ಕೋಸ್ಕರವಾಗಿ ಅಲ್ಲ. ಜಂಗಮರ ಕೆಲಸವೇ ಅದು, ಜಂಗಮರ ಕೆಲಸವೇ ಅದು. ಭಕ್ತರ ಉದ್ಧಾರವೇ ನಿಜವಾಗಿರ್ತಕ್ಕಂಥ ಜಂಗಮನ ಆಶಯ. ಶಿವನ ಸ್ವರೂಪಿಗಳಾಗಿರ್ತಕ್ಕಂಥ ಜಂಗಮರ ಉದ್ದೇಶ ಏನು ಅಂತಂದ್ರೆ, ನೀವು ಯಾಕೆ ಜಂಗಮರನ್ನ ಕರೆದು ಪಾದಪೂಜೆ ಮಾಡಿ ನೀವು ಅವರಿಗೆಲ್ಲ ಪ್ರಸಾದ ಮಾಡಿಸ್ತೀರಿ ಅಂತಂದ್ರೆ, ಶಾಸ್ತ್ರದಲ್ಲಿ ಹೇಳುವ ಹಾಗೆ ಶಿವಯೋಗಿನೇ ಸಂತೃಪ್ತೇ ತೃಪ್ತೋ ಭವತಿ ಶಂಕರಃ. ಒಬ್ಬ ಜಂಗಮನನ್ನ ಮನೆಗೆ ಕರೆದು ನೀವು ಪಾದಪೂಜೆ ಮಾಡಿ ಅವನಿಗೆ ಪ್ರಸಾದ ಮಾಡಿಸಿದ್ರೆ ಶಿವ ತೃಪ್ತಿ ಆಗೋದರ ಜೊತೆ ಜೊತೆಗೆ ಇಡೀ ಜಗತ್ತೇ ತೃಪ್ತಿ ಆಗ್ತದೆ. ಶಿವಯೋಗಿನೇ ಸಂತೃಪ್ತೇ ತೃಪ್ತೋ ಭವತಿ ಶಂಕರಃ. ಶಿವ ತೃಪ್ತಿ ಆಗ್ತಾನೆ, ಪರಮಾತ್ಮ ತೃಪ್ತಿ ಆಗ್ತಾನೆ ಅನ್ನೋ ಕಾರಣಕ್ಕೋಸ್ಕರವಾಗಿ. ಯಾಕಂದ್ರೆ ಸಮಾಜಕ್ಕೋಸ್ಕರ, ಸಮಾಜದ ಉದ್ಧಾರಕ್ಕೋಸ್ಕರ ಇರ್ತಕ್ಕಂಥದ್ದು ಜಂಗಮ ಮನೆತನಗಳು. ವೀರಯ್ಯನವರಿಗೆ ಆ ಅತಿಯಾಗಿರ್ತಕ್ಕಂಥ ಅಪಾರವಾಗಿರ್ತಕ್ಕಂಥ ಪ್ರೀತಿ ಎಲ್ಲ ಜನಗಳ ಮೇಲೆ, ಎಲ್ಲ ಜನಗಳ ಬಗ್ಗೆ. ಅವ್ರು ಹೋಗಿ ಕೂತ್ಕೊಂಡ ಬಳಿಕ ಯಾರಲ್ಲಿ ಯಾರು ಏನಾದರೂ ತೊಂದರೆಗಳಿದ್ರೆ, ಏನಾದರೂ ಕೂಡ ಸಮಸ್ಯೆಗಳಿದ್ರೆ ಅವ್ರನ್ನ ಕರೆಸ್ತಾ ಇದ್ರೆ, ಯೋಗಿಗಳು ಬಂದಿದ್ದಾರೆ ಬಾರೋ, ಅವ್ರ ದರ್ಶನ ತಗೋ, ನಿನ್ನ ಕಷ್ಟಗಳೆಲ್ಲವೂ ಕೂಡ ಪರಿಹಾರ ಆಗ್ತವೆ. ಭಕ್ತರನ್ನ ಕರೆಸಿ, ಕಾಸಾ ಭಕ್ತರನ್ನ ಕರೆಸಿ ಯೋಗಿಗಳ ಜೊತೆಗೆ ಆಶೀರ್ವಾದವನ್ನ, ಯೋಗಿಗಳ ಆಶೀರ್ವಾದವನ್ನ ಕೊಡಿಸ್ತಕ್ಕಂಥ ಕೆಲಸವನ್ನ ವೀರಯ್ಯನವರು ಮಾಡ್ತಿದ್ರು. ಬಹಳ ಅಪಾರವಾಗಿರ್ತಕ್ಕಂಥ ಪ್ರೀತಿ ವೀರಯ್ಯನ ಮೇಲೆ, ವೀರಯ್ಯನವರ ಮೇಲೆ. ಹೋಗಿ ಕೂತ್ಕೊಂಡು ಎಲ್ಲ ನಮಸ್ಕಾರ ಚಮತ್ಕಾರ ಎಲ್ಲ ಮಾತುಗಳು ಎಲ್ಲವೂ ಆದ ಬಳಿಕ ವೀರಯ್ಯನವ್ರನ್ನ ಯೋಗಿಗಳು ಒಂದು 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 ದೃಷ್ಟಿಯಿಂದ ನೋಡ್ತಾರೆ, ತದೇಕ ಚಿತ್ತದಿಂದ ನೋಡ್ತಾರೆ, ತದೇಕ ಚಿತ್ತದಿಂದ ನೋಡ್ತಾರೆ. ವೀರಯ್ಯನವ್ರಿಗೆ ಅನ್ಸುತ್ತೆ, ಇಷ್ಟು ವರ್ಷ ಯೋಗಿಗಳ ಜೊತೆಗೆ ನಾನು ಅವರ ನೆಂಟಸ್ತಿಕೆ ಇರ್ತಕ್ಕಂಥದ್ದು, ಮಧ್ಯಸ್ಥಿಕೆ ಇರ್ತಕ್ಕಂಥದ್ದು, ಆದ್ರೆ ಇವತ್ತು ಯಾಕೆ ಯೋಗಿಗಳು ಈ ತದೇಕ ಚಿತ್ತವನ್ನ ನನ್ನ ಮೇಲೆ ಬೀರ್ತಾ ಇದ್ದಾರೆ? ಯೋಚನೆ. ನಾನು ನಿನ್ನೆ ಹೇಳಿದ್ನಲ್ಲ, ಮಾತಿಗೆ ಎರಡು ಅರ್ಥ ಇರ್ತದೆ, ಆದ್ರೆ ಮೌನಕ್ಕೆ ನೂರು ಅರ್ಥ ಇರ್ತದೆ. ಮೌನಕ್ಕೆ ನೂರು ಅರ್ಥ, ನೀವೇನು ಅರ್ಥ ಮಾಡ್ಕೋತ್ರೆ ಆ ಅರ್ಥ ಇರ್ತದೆ ಮೌನಕ್ಕೆ. ಆದ್ರೆ ಮಾತಿಗೆ ಎರಡು ಅರ್ಥ, ಒಂದು ಹೌದು, ಒಂದು ಅಲ್ಲ, ಒಂದು ಸರಿ, ಒಂದು ತಪ್ಪು ಅಷ್ಟೇ. ನೀನು ಹೇಳಿದ್ದು ಸರಿನಾ ಸರಿ, ನೀ ಹೇಳಿದ್ದು ತಪ್ಪಾ ತಪ್ಪು. ಆದ್ರೆ ಮೌನಕ್ಕೆ ಹಂಗಲ್ಲ, ನೂರಾರು ಅರ್ಥಗಳು, ನೂರಾರು ಜಾಡುಗಳು, ಅದಕ್ಕೆಲ್ಲವೂ ಕೂಡ ಯಾವ ಹಾದಿಗೆ ಹೋಗುತ್ತೋ ಹೇಳಕ್ ಬರಂಗಿಲ್ಲ ಮೌನ. ಆ ಸಂದರ್ಭದಲ್ಲಿ ವೀರಯ್ಯನವರನ್ನ ಯೋಗಿಗಳ ಕೇಳ್ತಾರೆ, ಏನಪ್ಪಾ ವೀರಯ್ಯ ಆರಾಮದೇನೋ? ಮತ್ತೊಮ್ಮೆ ಕೇಳ್ತಾರೆ. ಹುಣ್ರಿ ಬುದ್ಧಿ, ತಮ್ಮ ಆಶೀರ್ವಾದ ಯೋಗಿಗಳೇ, ಆರಾಮಿದ್ದೀನಿ. ಏನಯ್ಯ ಯೋಗಿಗಳ ಕೇಳೋದು, ಏನಯ್ಯ ಬೆಂಕಿಯನ್ನ ಎಲ್ಲಿ ಬಿಟ್ಟು ಬಂದೆ ಅಂತ ಕೇಳ್ತಾರೆ ವೀರಯ್ಯನವ್ರು. ಕೇಳ್ತಾರೆ ವೀರಯ್ಯನವ್ರು ಏನ್ ಕೇಳ್ತಾರೆ ಅಂತಂದ್ರೆ, ಏನಯ್ಯ ವೀರಯ್ಯ ಬೆಂಕಿ ಎಲ್ಲಿ ಬಿಟ್ಟು ಬಂದೆ ನೀನು ಅಂತ ಕೇಳ್ತಾರೆ.
ವೀರಯ್ಯನವ್ರಿಗೆ ಇದು ಅರ್ಥನೇ ಆಗಂಗಿಲ್ಲ. ಯಾಕಂದ್ರೆ ಯೋಗಿಗಳು, ಶಿವಯೋಗಿಗಳು, ಮಹಾತ್ಮರಾಗಿರ್ತಕ್ಕಂಥವ್ರು ಎಲ್ಲವನ್ನೂ ಕೂಡ ಬಿಡಿಸಿ ಹೇಳ್ತಕ್ಕಂಥದ್ದಲ್ಲ, ಅದನ್ನ ಅರ್ಥೈಸ್ಕೊಳ್ಳೋದು ನಾವು ಬಹಳ, ಯಾಕಂದ್ರೆ ಆ ಮಟ್ಟಕ್ಕೆ ಹೋಗ್ಬೇಕಲ್ಲ ನಾವು, ಆ ಎತ್ತರಕ್ಕೆ ಹೋಗ್ಬೇಕಲ್ಲ ನಾವು. ತಪಸ್ವಿಗಳ ತಪಸ್ಸು ಹೇಗಿರ್ತದೆ ಹೇಳಕ್ಕಾಗಂಗಿಲ್ಲ. ನಾವು ಈಗ ಮೂಢರು ನಾವೆಲ್ಲ. ತಪಸ್ವಿಗಳ ಒಬ್ಬ ಕವಿ ಬಹಳ ಚೆನ್ನಾಗಿ ಹೇಳ್ತಾನೆ, ಏನೇ ಅವ್ರೇನು ದೊಡ್ಡದ್ ಬಿಡು, ಏನು ಗಡ್ಡ ಬಿಟ್ಟರೆ ಗುಡ್ಡ ಸೇರಿದ್ರೆ ಏನು, ಅವ್ರೇನು ಒಂದು ಹತ್ತು ವರ್ಷ ಇಪ್ಪತ್ತು ವರ್ಷ ಮಾಡಿದ್ರೇನು ಯೋಗಿಗಳಾಗ್ಬಿಡ್ತಾರನ, ಸನ್ಯಾಸಿಗಳಾಗ್ಬಿಡ್ತಾರನ ಅನ್ನೋ ಮಾತು ನಮ್ಮ ಕಡೆ ಇರ್ತಾವೆ. ಒಬ್ಬ ಕವಿ ಬಹಳ ಸುಂದರವಾಗಿ ಹೇಳ್ತಾನೆ ಅಂತ ಕುಚೇಷ್ಟೆ ಮಾಡೋರಿಗೆಲ್ಲ, ತಪಸ್ವಿಯ ತಪಸ್ಸನ್ನ ತಪಾಸ್ ಮಾಡಕ್ ಹೋಗ್ಬಾರ್ದು, ತಪಸ್ವಿಯ ತಪಸ್ಸನ್ನ ತಪಾಸ್ ಮಾಡಕ್ ಹೋಗ್ಬಾರ್ದು. ತಪಸ್ಸು ತಪಸ್ವಿಯ ತಪಸ್ಸನ್ನ ತಪಾಸ್ ಮಾಡಕ್ ಹೋದವರು ಬಹಳ ಜನ ನಪಾಸಾಗ್ಯಾರ. ನಪಾಸಾದರು ಇನ್ನೂ ಕೂಡ ಯಾರು ವಾಪಸ ಬಂದಿಲ್ಲ ಅಂತ. ನಪಾಸಾದವರು ಇನ್ನೂ ಕೂಡ ಯಾರು ವಾಪಸ ಬಂದಿಲ್ಲ, ಯಾರು ವಾಪಸ್ ಬಂದಿಲ್ಲ. ತಪಸ್ವಿಯ, ಸ್ವಾಮಿಯ, ಮಹತ್ ಮಹಾತ್ಮರ ಯಾವತ್ತಿಗೂ ಕೂಡ ಪರೀಕ್ಷೆ ಮಾಡಕ್ ಹೋಗ್ಬಾರ್ದು. ನಿಮಗೆ ಅವರ ಅನುಭವ ಬೇಕಾ, ಅವ್ರ ಹತ್ರ ಹೋಗ್ಬೇಕು, ಪಡ್ಕೋಬೇಕು, ಮಾಡ್ಕೋಬೇಕು. ಈಗ ಬೆಂಕಿ ಹೆಂಗಿದೆ ಅಂದ್ರೆ ಮುಟ್ಟಿ ನೋಡಿದ್ರೆ ಗೊತ್ತಾಗತ್ತಪ್ಪ, ಅದು ಬೆಂಕಿಯೋ ಏನು ಕೆಂಡೋ ಅಥವಾ ಇದ್ದಿಲ್ಲಿನೋ, ನೀನು ಮುಟ್ಟಿ ನೋಡಿದ್ರೆ ಗೊತ್ತಾಗತ್ತೆ. ಸಕ್ಕರೆ ಹೆಂಗಿದೆ ಅಂದ್ರೆ ತಿಂದು ನೋಡಿದ್ರೆ ಗೊತ್ತಾಗತ್ತೆ. ಯೋಗಿಗಳ ಅನುಭವ ಹೇಗಿರ್ತದೆ, ಯೋಗಿಗಳ ಆ ತಪಸ್ಸು ಹೇಗಿರ್ತದೆ ಅಂದ್ರೆ ಅದರ ಅನುಭವಿಸಿ ನೋಡ್ಬೇಕು, ಅವರ ಶಿಷ್ಯತ್ವವನ್ನು ಪಡ್ಕೊಂಡು ನೋಡಬೇಕು. ಬುದ್ಧಗೆ ಬಹಳ ಜನ ಏನೇನೋ ಅಂದ್ರು ಖರೆ, ಆದರೆ ಬುದ್ಧ ಎಲ್ಲರನ್ನು ಕೂಡ ಅಪ್ಕೊಳ್ತಕ್ಕಂಥ ಕೆಲಸ ಮಾಡಿದ. ಬಸವಣ್ಣನವ್ರಿಗೊಬ್ಬ ಆ ಸಂದರ್ಭದಲ್ಲಿನೂ ಕೂಡ ಕಾಡವರಿದ್ರು, ಆದ್ರೆ ಬಸವಣ್ಣನನ್ನು ಅಪ್ಕೊಂಡವ್ರಿಗೆ ಗೊತ್ತಾಗೋದು, ಬಸವಣ್ಣನವ್ರನ್ನ ಅಪ್ಕೊಂಡವ್ರಿಗೆ ಗೊತ್ತಾಗೋದು. ಒಬ್ಬ ಕಲ್ಯಾಣದೊಳಗ ಕೆಳಜಾತಿಯ ಒಬ್ಬ ವ್ಯಕ್ತಿ ಮಂತ್ರಗಳನ್ನು ಕೇಳಿದ್ನೋ ಅಥವಾ ಏನೋ ಒಂದು ಸಂದರ್ಭಕ್ಕೆ ಮೇಲ್ವರ್ಗದ ಜನಗಳು ಅವನಿಗೆ ಕಲ್ಲು ಒಗೆದ್ರು. ಹೇಗೆ ಕಲ್ಲು ಒಗೆದ್ರು ಅಂತಂದ್ರೆ ಅವನಿಗೆ ಕಣ್ಣು ಕಾಣುವ ರೀ ಕಣ್ಣು ಕಾಣದ ರೀತಿಯಲ್ಲಿ ಹೊಡೆದ್ರು, ಬಡಿದ್ರು, ಏನೇ ಮಾಡಿದ್ರು, ರಸ್ತೆಯಲ್ಲಿ ತಂದು ಅವನು ಒಗೆದ್ರು. ರಸ್ತೆಯಲ್ಲಿ ತಂದು ಒಗೆದ್ರು ಅವನ್ನ. ರಸ್ತೆಯಲ್ಲಿ ತಂದು ಒಗೆದಿರ್ತಕ್ಕಂಥ ಸಂದರ್ಭದಲ್ಲಿ ಬಹಳ ನಳ ನರಳ್ತಾ ಇದ್ದ, ಕಣ್ಣು ಕಾಣಿಸ್ತಾ ಇದ್ದಿಲ್ಲ, ಎದ್ದು ಹೋಗಕ್ಕಾಗ್ತಾ ಇರ್ಲಿಲ್ಲ. ಕುಂತವನು ಎದ್ದು ಹೇಳಕ್ ಪ್ರಯತ್ನ ಮಾಡ್ತಾ ಇದ್ದ. ಅಷ್ಟು ಪರಿ ಹೊಡೆತ ಹೊಡೆತ ಬಿದ್ದಿತ್ತು, ಹೊಡೆತ ಬಿದ್ದಿತ್ತು. ಯಾವಾಗ ಅವನಿಗೆ ಹೇಳಕ್ ತ್ರಾಸ ಆಕ್ಕಿತ್ತಲ್ಲ, ಆ ವ್ಯಕ್ತಿಯ ವ್ಯಕ್ತಿಗೆ ಹೇಳಕ್ ಎದ್ದು ಹೇಳಕ್ ತ್ರಾಸ ಆಗ್ತಕ್ಕಂಥ ಸಂದರ್ಭದಲ್ಲಿ ಒಬ್ರು ಯಾರೋ ಅವನ ಭುಜ ಹಿಡಿದು ಎತ್ತಿದಂಗಾಯ್ತು. ಬಿದ್ದವನನ್ನ ನೋವಾಗಿ ನೆರಳಿ ನೆರಳ್ತಾ ನೆರಳ್ತಾ ಕೆಳಗೆ ಬಿದ್ದವನನ್ನ ಭುಜ ಹಿಡ್ಕೊಂಡು ಅಪ್ಕೊಂಡು ಮ್ಯಾಲೆ ಎತ್ಕೊಂಡಂಗಾಯ್ತು. ಎತ್ಕೊಂಡಂಗಾಗನ ಆ ಕಣ್ ಕಾಣದೆ ಇರ್ತಕ್ಕಂಥವನು ಹೇಳ್ತಾನೆ, ಯಪ್ಪ ಬಸವಣ್ಣ, ಬಿದ್ದವರನ್ನ ಎತ್ತಾಕ ನೀನ ಬರ್ಬೇಕಾತನೋ, ನೀನ ಬರ್ಬೇಕಾತನೋ ಅಂದ.
ಕಣ್ಣು ಕಾಣದೇ ಇರ್ತಕ್ಕಂಥ. ಬಸವಣ್ಣ ಕೇಳ್ತಾನೆ, ಅಲ್ಲಪ್ಪ ನೀನು ಇಷ್ಟು ಹೊಡೆಸ್ಕೊಂಡಿದೀಯಾ, ನಿನಗೆ ಕಣ್ಣು ಕಾಣವಲ್ದು, ಏನೂ ಕಾಣವಲ್ದು, ಎತ್ತಿದವ ನಾನಾ ಬಸವಣ್ಣ ಅಂತ ನಿನಗೆ ಹೆಂಗ್ ಗೊತ್ತಾಯ್ತು ಅಂದ. ಅವಾಗ ಆ ವ್ಯಕ್ತಿ ಹೇಳ್ತಾನೆ, ಈ ನಾಡಿನೊಳಗ ಬಿದ್ದವರನ್ನ ದೀನ ದುರ್ಬಲರನ್ನ ಎತ್ತಾಕ್ ಬರೋಣ ಬಸವಣ್ಣವ್ರು ಬಿಟ್ರೆ ಕಲ್ಯಾಣದೊಳಗ ಮತ್ತೆ ಯಾರೂ ಇಲ್ಲಪ್ಪ ಅಂತಕ್ಕಂಥ ಮಾತನ್ನು ಹೇಳ್ತಾರೆ ಮಾತನ್ನು ಹೇಳ್ತಾರೆ. ಯೋಗಿಗಳು, ಮಹಾತ್ಮರು, ತಪಸ್ವಿಗಳು, ಸಂತರು ಹಾಗೆ ಇರ್ತಕ್ಕಂಥ ಸದಾವಕಾಲ ಭಕ್ತರಿಗೋಸ್ಕರ ಸದಾವಕಾಲ ಬಂದಿರತಕ್ಕಂಥ ಯಾರು ಅವರನ್ನ ಅಪೇಕ್ಷಿಸಿ ಬರ್ತಾರೆ ಅವರನ್ನ ಆಶೀರ್ವದಿಸ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ. ದೀಕ್ಷೆಯ ಸಂದರ್ಭದಲ್ಲಿ ಹೇಳಿದ್ದು, ಗುರುಕರೋದ್ಭವ ತಾನಾದ ಶರಣರಿಗೆ ಇನ್ನುಂಟೆ ಪರಿಭವ. ಅವರ ಹಸ್ತ ತಲೆ ಮೇಲೆ ಬಿತ್ತು ಅಂತಂದ್ರೆ ಮಾಡಿರ್ತಕ್ಕಂಥ ಪಾಪ ಕರ್ಮಗಳೆಲ್ಲವೂ ಹೋಗ್ತವೆ. ನಮ್ಮ ಕೈಯಾಗ ಯಾಕೆ ಆ ಶಕ್ತಿ ಬರಂಗಿಲ್ಲ? ನಮ್ಮ ಕೈಯಾಗ ಯಾಕೆ ಆ ಶಕ್ತಿ ಬರಂಗಿಲ್ಲ ಅಂತಂದ್ರೆ ಪ್ರತಿಯೊಂದು ಸಂದರ್ಭದಲ್ಲಿನೂ ಕೂಡ ಪ್ರತಿ ಸಮಯದಲ್ಲೂ ಕೂಡ ಅವರು ಶಿವನನ್ನ ಧ್ಯಾನ ಮಾಡ್ತಿರ್ತಾರೆ. ಹೆಂಗ ಧ್ಯಾನ ಮಾಡ್ತಾ ಇರ್ತಾರೆ ಅಂದ್ರೆ ಹಸ್ತದಿಂದ ಜಪ ಮಾಡ್ತಾ ಇರ್ತಾರೆ, ಹಸ್ತದಿಂದ ಜಪ ಮಾಡ್ತಾ ಇರ್ತಾರೆ. ಆ ಹಸ್ತದ ಜಪದಿಂದ ಏನಾಗುತ್ತೆ ಅಂದ್ರೆ ಆ ಶಕ್ತಿ ಹಸ್ತಕ್ಕೆ ಬಂದಿರ್ತದೆ. ಅದು ಬಂದಿರತಕ್ಕಂಥ ಭಕ್ತರಿಗೆ ಅದ ಹಸ್ತ ಅವನ ಮಸ್ತಕದ ಮೇಲೆ ಮುಟ್ಟಿತು ಅಂತಂದ್ರೆ ಅವನ ಅವನ ಪಾಪಕರ್ಮಗಳೆಲ್ಲವೂ ಕೂಡ ಹೋಗ್ತವೆ ಅಂತಕ್ಕಂಥದ್ದು, ಪಾಪಕರ್ಮಗಳೆಲ್ಲವೂ ಹೋಗ್ತವೆ ಅಂತ. ಅದಕ್ಕೆ ಮಹಾತ್ಮರ ಅವರ ಆಶೀರ್ವಾದ ಸದಾಕಾಲ ಇರಬೇಕು, ಅವರ ಆಶೀರ್ವಾದ ನಮ್ಮ ಮಸ್ತಕದ ಮೇಲೆ ಇರಬೇಕು ಅಂತಕ್ಕಂಥದ್ದು ಹಿರಿಯರೆಲ್ಲರೂ ಕೂಡ ನಮಗೆಲ್ಲರಿಗೂ ಕೂಡ. ನೀವೆಲ್ಲ ಮಕ್ಕಳನ್ನ ಕರ್ಕೊಂಡು ಬರ್ತೀರಿ, ಯಪ್ಪ ತಲೆ ಮೇಲೆ ಹಸ್ತಾ ಇಡ್ರಿ, ತಲೆ ಮೇಲೆ ಹಸ್ತಾ ಇಡ್ರಿ, ಯಾಕೆ ಹಸ್ತಾ ಇಡ್ರಿ ಅಂತೀರಿ? ಈ ಕಾರಣಕ್ಕೋಸ್ಕರ, ಈ ಕಾರಣಕ್ಕೋಸ್ಕರ ಮಹಾತ್ಮರ ಸತ್ಪುರುಷರ ಸಾಧುಗಳ ಹತ್ರ ಆ ಶಕ್ತಿ ಇರ್ತದೆ ಅನ್ನೋ ಕಾರಣಕ್ಕೋಸ್ಕರವಾಗಿ. ಇಲ್ಲಿ ಯೋಗಿಗಳು ವೀರಯ್ಯನವರನ್ನ ಕೇಳ್ತಾರೆ, ಯಪ್ಪ ಬೆಂಕಿಯನ್ನ ಎಲ್ಲಿ ಬಿಟ್ಟು ಬಂದಿ? ಅರ್ಥನೇ ಆಗ್ಲಿಲ್ಲ, ಅರ್ಥನೇ ಆಗ್ಲಿಲ್ಲ. ಒಂದು ದಿವಸ ಎರಡು ದಿವಸ ಇದ್ರು, ಅವರನ್ನ ಲಾಲನೆ ಪಾಲನೆನ ಶಿವಯೋಗಿಗಳು ಮಾಡ್ ಆ ವೀರಯ್ಯನವರು ಮಾಡ್ತಿದ್ರು. ಮುಂದೆ ಒಂದು ದಿವಸ ನಾವು ಮತ್ತೆ ಯೋಗ ತಪಸ್ಸಿಗೆ ಹೋಗ್ತೀವಿ, ಯೋಗ ಬೆಟ್ಟಕ್ಕೆ ಹೋಗ್ತೀವಿ, ಕಲ್ಲು ಬೆಟ್ಟಕ್ಕೆ ನಾವು ಹೋಗ್ತೀವಿ ಅಂತ ಯೋಗಿಗಳು ತಯಾರಾದ್ರು. ನಾಲ್ಕೈದು ಮಂದಿ ಹಿರಿಯರು ನಾಲ್ಕೈದು ಮಂದಿ ಹಿರಿಯರು ಕೂಡ್ಕೊಂಡು ಅದ್ರಾಗ ವೀರಯ್ಯನವರು ಅವ್ರು ಅವರ ಜೊತೆ ಜೊತೆಗೆ ಆ ಊರನ್ನ ದಾಟಿಸಿ, ಸೀಮೆಯನ್ನ ದಾಟಿಸಿ ಒಂದು ದಿಬ್ಬಕ್ಕೆ ಇನ್ನೇನು ಇಳಿದು ಒಂದು ಕೆರೆ ದಾಟಿ ಮುಂದೆ ಅವರು ಕಲ್ಲು ಬೆಟ್ಟಕ್ಕೆ ಹೋಗ್ತಕ್ಕಂಥದ್ದು. ಇನ್ನೇನು ಆ ಆ ಸೀಮೆಯನ್ನ ದಾಟಿ, ಶಿಶುವಾಳದ ಸೀಮೆಯನ್ನ ದಾಟಿ ಹೋಗೋ ಕಾಲಕ್ಕ ಮಹಾತ್ಮರನ್ನ ಸ್ವಲ್ಪ ಮಾತು ಕೇಳ್ತಾರೆ, ಬುದ್ಧಿ ಯಪ್ಪ ನೀವು ನಿನ್ನೆ ಒಂದು ಮಾತಂದ್ರಿ ನನಗ, ನಿನ್ನೆ ಒಂದು ಮಾತಂದ್ರಿ, ಯಾಕೋ ವೀರಯ್ಯ ಬರ್ಬೇಕಾದ್ರ ಬೆಂಕಿ ಎಲ್ಲಿ ಬಿಟ್ಟು ಬಂದ್ರಿ ಅಂತ ಕೇಳಿದ್ರಿ, ಹಂಗಂದ್ರೆ ಏನ್ರಿ ಅಂದರು. ನನಗೆ ಅರ್ಥನ ಆಗವಲ್ದು, ಹಂಗಂದ್ರೆ ಏನ್ರಿ ಅಂತಂದ್ರು. ಸ್ವಾಮಿಗಳು ಇನ್ನೂ ತಿಳಿದಿಲ್ಲ ನಿನಗ, ತಿಳಿತೈತೆ ಆಳ್ ನಿನಗಂದ್ರ ಅಷ್ಟ, ಬರೇ ಒಗಟ. ನಿನಗೆ ತಿಳಿತೈತಿ, ನೀ ಏನು ಚಿಂತೆ ಮಾಡಕ್ ಹೋಗ್ಬೇಡ, ಬೆಂಕಿ ಏನು ಅನ್ನೋದು ನಿನಗೆ ತಿಳಿತೈತೆಪ್ಪ, ನೀ ಏನು ಚಿಂತೆ ಮಾಡಕ್ ಹೋಗ್ಬೇಡ ಅಂತೇಳಿ ಹೇಳಿ ಹೊರಟು ಬಿಟ್ರು. ಮತ್ತಟ್ಟು ಹುಳ ಹೊಕ್ಕಂಗಾತ್ ತಲೆಯಾಗ, ಹುಳ ಬಿಟ್ಟಂಗಾತ್ ಶಿವಯೋಗಿಗಳು.
ಯಾವಾಗ ಅಷ್ಟು ದೂರ ಹೋಗ್ತಾರೆ ಹೋಗ್ತಾರೆ ಯೋಗಿಗಳು ಹೋಗ್ತಾರೆ, ನೋಡ್ತಾ ಕೈ ಮುಕ್ಕೊಂಡು ಎಲ್ಲ ಭಕ್ತರು ನಿಂತಿದ್ರು. ವೀರಣ್ಣವ್ರು ಕೈ ಮುಕ್ಕೊಂಡು ನಿಂತು ತಲೆಯಾಗ ಏನೇನೋ ಏನೇನೋ ಚಿಂತನೆ ಮಾಡಾಕ್ತಿದ್ರು. ಇನ್ನೂ ನಿನ್ನೆ ತಿಳಿತೈತಿ ಅಂದ್ರು. ಬೆಂಕಿ ಅಂದ್ರೆ ಯಾರು, ಬೆಂಕಿ ಅಂದ್ರೆ ಯಾರು, ಬೆಂಕಿ ಅಂದ್ರೆ ಯಾರು? ಸಡನ್ಲಿ ಹೊಳಿತವನಿಗೆ, ಬೆಂಕಿ ಅಂದ್ರೆ ಯಾರು ಅಂತಂದ್ರೆ ಮತ್ತೆ ಯಾರು ಅಲ್ಲ, ನನ್ನ ಮನೆಯಲ್ಲಿರ್ತಕ್ಕಂಥ ನನ್ನ ಮಗ ಮಳೆಯಪ್ಪ, ಮಳೆಯಪ್ಪ, ಮಳೆಯಪ್ಪ ಅಂತ. ತಕ್ಷಣದಲ್ಲೇ ಓಡಿ ಬರ್ತಾನೆ, ತಕ್ಷಣದಲ್ಲೇ ಓಡಿ ಬರ್ತಾನೆ ಮನೆಗೆ. ಯಾಕೆಂದ್ರೆ ಮನೆಯಾಗ ಅವ್ವ ಹೆಣ್ಣೆ ಗೌರಮ್ಮನವರು ಮತ್ತು ಇವರು ಕೂಡ ಹೇಳಿರ್ತಾರೆ, ಯೋಗಿಗಳು ಬಂದ್ರೆ ನಿನಗೆ ಹೋಗಿ ಕರ್ಕೊಂಡು ಹೋಗಿ ನಿನ್ನ ಭೇಟಿ ಮಾಡಿಸ್ತೀನಪ್ಪ, ಅವ್ರ ಕಡೆಯಿಂದ ಆಶೀರ್ವಾದ ಮಾಡಿಸ್ತೀನಿ ಅಂತ ಹೇಳಿರ್ತಾರೆ. ಆದ್ರೆ ಈ ವೀರಣ್ಣವರು ಮರ್ತಿರ್ತಾರೆ, ಕರ್ಕೊಂಡು ಹೋಗೋದು ಮರ್ತಿರ್ತಾರೆ. ಅವನಿಗೂ ಗೊತ್ತಿರಂಗಿಲ್ಲ, ಸಣ್ಣ ಹುಡುಗ ಅವನು, ಹತ್ತು ಹನ್ನೊಂದು ವರ್ಷ ಹುಡುಗ, ಅವನಿಗೇನು ನಡೀತದೆ ಅಂತಕ್ಕಂಥದ್ದು. ಯಾವಾಗ ವೀರಣ್ಣವರು ಓಡೋಡಿ ಮನೆಗೆ ಬರ್ತಾರೆ, ಮನೆಗೆ ಬಂದ ಸಂದರ್ಭದಲ್ಲಿ ಹೆಂಡತಿ ಆಗಿರ್ತಕ್ಕಂಥ ಧರ್ಮಪತ್ನಿ ಆಗಿರ್ತಕ್ಕಂಥ ಗೌರಮ್ಮನನ್ನು ಕೇಳ್ತಾನೆ, ಎಲ್ಲದಾನ ಮಳೆಯಪ್ಪ, ಎಲ್ಲದಾನ ಮಳೆ, ಎಲ್ಲದಾನ ಮಳೆ, ಎಲ್ಲದಾನ? ನೋಡ್ರಿ ನಿಮ್ಮ ಇವ ಹೆಸರು ಎಷ್ಟು ಚಂದ ಆತ್ ನೋಡ್ರಿ. ತಾಯಿ ಬಹಳ ಪ್ರೀತಿಯಿಂದ ಮಳಿ, ಏ ಮಳ್ಳ ಮಳಿ ಮಳಿ ಮಳೆಯಪ್ಪ ಅನ್ನೋದು ಬಹಳ ದೊಡ್ಡದಾಗುತ್ತೆ ಅನ್ನೋ ಕಾರಣಕ್ಕೆ ಈಗ ನೀವೆಂತಿರ್ಲಿವ ಹೆಸರು ಎಷ್ಟು ಚಂದ ಇಟ್ಟಿರ್ತೀರಿ. ಅವಕ್ಕೇನು ಟಾಮಿ ಅಂತ, ಟಿಮ್ಮಿ ಟಾಮಿ ನಾಯಿಗೆ ಇಡ್ತಾರ ಅವನ ಹೆಸರು, ನಿಮ್ಮ ಮಕ್ಕಳಿಗೆ ಕರಿತೀರಿ ಅವನು, ಹೌದಲ್ಲ? ಆದ್ರೆ ಎಷ್ಟು ಸುಂದರವಾಗಿ ಪ್ರೀತಿಯಿಂದ ಮಳಿ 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 ಅಂತ ಕರಿತಾ ಇದ್ಲು. ಬಹುಶಃ ಆ ಮಳಿ ಮಳಿ ಅಂತ ಇಲ್ಲಿ ಅಂದಿರೋದಕ್ಕೆ ಏನೋ ಗೋಗವಾಡದಾಗ ಮಳೆಯಪ್ಪ ಇರೋದ್ರಿಂದನೇ ಇವತ್ತು ನಿಮ್ಗೆಲ್ಲರಿಗೂ ಕೂಡ ಮಳೆ ಆಗಿರೋದು, ಸಂತೋಷದ ಮಳೆ ಆಗಿರೋದು. ನಿಮ್ಮ ಭಕ್ತಿಗೆ, ನಿಮ್ಮ ಶ್ರದ್ಧೆಗೆ ಮಳಿ ಕೊಟ್ಟಿರ್ತಕ್ಕಂಥವ್ನು ಯಾರು ಅಂತಂದ್ರೆ ಮಳೆಯಪ್ಪ, ಮಳೆಯಪ್ಪ. ಇಲಕಲ್ಲದ ವಿಜಯ ಮಹಂತ ಸ್ವಾಮಿಗಳು ಇವತ್ತು ನಿಮಗೆ ಮಳೆಯನ್ನು ಅನುಗ್ರಹಿಸಿದ್ದಾರೆ, ಮಳೆಯನ್ನು ಅನುಗ್ರಹಿಸಿದ್ದಾರೆ. ನಾವು ಮಾತಾಡೋ ಕಾಲಕ್ಕೆ ಅಂತಿದ್ವಿ, ಗೊಂಜಾಳಕ್ಕೆ ನೀರಿಲ್ಲ, ಗೊಂಜಾಳಕ್ಕೆ ನೀರಿಲ್ಲ, ಭಾಳ ಚಂದ ಬಂದೈತಿ ಅಂಥೇಳಿ. ನಿಮ್ಮ ನೋವು ಬಹುಶಃ ಆ ಮಳೆಯಪ್ಪನಿಗೆ ಇಲಕಲ್ಲ ವಿಜಯ ಮಹಂತಗೆ ಮುಟ್ಟೆ ಇದೆ. ಅವ ಮಳೆಯಾಗಿ ನಿಮ್ಗೆಲ್ಲರಿಗೂ ಕೂಡ ಮಳಿ ಕೊಟ್ಟಾನ ಇವತ್ತು, ಅವ ಮಳೆಯಾಗಿ ಮಳಿ ಕೊಟ್ಟಾನ. ಎಲ್ಲದನ ಮಳೆಯಪ್ಪ ಅಂತ ಬಂದು ಗೌರಮ್ಮನವ್ರು ಕೇಳಿದಾಗ ಯಾಕಂತ ಕೇಳ್ತಾಳೆ. ಏ ಕರಿ ಮಳೆಯಪ್ಪನ ಕರಿ, ಮಳೆಯಪ್ಪನ ಕರಿ. ಅವ ಹಿಂದೆ ತೋಟದೊಳಗ, ಹಿಂದೆ ಏನು ಮನೆ ಹಿಂದ್ಗಡೆ ಇರ್ತಕ್ಕಂಥ ಮನಿ ತೋಟದೊಳಗ ನೀರು ಹಾಸಾಕತ್ತಾನ ಗಿಡಕ್ಕೆ, ಯಾಕ್ರಿ ಅಂತಾಳ. ಏ ಯಾಕಿಲ್ಲ, ಮಳೆಯಪ್ಪನ ಕರಿ ಅಂತಾರ. ಮತ್ತೆ ಹೇಳಿದ ತಕ್ಷಣ ಹೋಗಿ ಕರಿತಾಳ. ಹಂಗಿದ್ರು ಅವ್ರು ಹೆಣ್ಮಕ್ಳು. ಗಂಡ ಹೇಳಿದ ತಕ್ಷಣ ಕೇಳುವಂಗೆ ಹೆಣ್ಮಕ್ಳು ಇದ್ರು ಅವ್ರು. ನೀವ ಅಲ್ಲ, ಎಲ್ಲರೂ ಕೇಳ್ತೀರಿ, ಗಂಡನ ಮಾತಿಲ್ಲ ಅಂತಲ್ಲ, ಇನ್ನಟ್ಟು ಕೇಳ್ರಿ ಅಂತ ಅಷ್ಟೇ, ಕೇಳಂಗಿಲ್ಲ ಅಂತ ನಾನೇನು ಹೇಳಂಗಿಲ್ಲ.